ಹೇ ದೇವ, ವಕ್ರತುಂಡನೆ ಭವ್ಯ ಕಾಯನೆ ಕೋಟಿ ಭಾಸ್ಕರ ತೇಜನೆ, ಎಲ್ಲ ಕಾಲದಿ ಒಳ್ಳೆಯ ಕಾಲದಿ ವಿಘ್ನಗಳ ಪರಿಹರಿಸಿ ರಕ್ಷಿಸೋ ರಕ್ಷಿಸು ಎಮ್ಮನನ ವರತ. ಆಹಾಹಾಹಾ ರುದ್ರ, ಹೇ ದೇವ, ಶರದ ಚಂದ್ರನ ಕಿರಣಗಳ ದಿಕ್ಕರಿಪ ಪದ ನೂಪರದ ಶುಕ್ಲಾಂಬರದ ಕಂಕಣದ ಕಾಂಚಿಯ ಕಿಂಕಿಣಿಯ ಜೇಂಕೃತಿಯ ಕೊರಳಹಾರದ ಕರದ ವೀಣೆಯ ಕರದ ಪುಸ್ತಕದ ಶುಭಕರನೆ ವಾಗ್ದೇವಿ ಶಾರದಾಂಬೆ, ರಕ್ಷಿಸು ರಕ್ಷಿಸು ಎಮ್ಮನನ ವರತ. ಶಿಲೆಯ ತೆಪ್ಪವನೇರಿ, ಅರ್ಥಾತ್ ಕಲ್ಲಿನ ದೋಣಿಯನ್ನು ಏರಿ ಹೊಳೆಯನ್ನು ದಾಟುವವು ಎಂಬಂತಹ ಬಲು ಮೂಢತನವು ನಮ್ಮಿಂದ ಬಿಡಿಸಿ ಮರಳಿ ಜೀವದಾನವನ್ನು ಮಾಡಿ ರಕ್ಷಿಸಿದ ಶ್ರೀ ಪರಮ ಸದ್ಗುರುವೇ ನೀ ಕೃಪೆಯಾಗುದೇವ. ಆಹಾಹಾಹಾ ರುದ್ರ, ದಕ್ಷ ಶಿಕ್ಷ ಪ್ರೇಕ್ಷಲತ ಜನ ಮೋಕ್ಷದಾಯಕ ಉಕ್ಷಲ ತಕ್ಷ ಪ್ರೇಕ್ಷಿರಾಕ್ಷ ಕೃತಮೌಳಿ ಯಕ್ಷತ್ರಕ್ಷಾವಿಷ ಅಧಮ ದಕ್ಷನ ಶಿರ ಕಡಿದು ನಲಿನುಲಿಯುತ್ತಲಿ ಗುರು ರೇಣುಕರಿಗೆ ವೀರ ಗೋತ್ರಾಧಿಪತಿ ಎನಿಸಿ ಶ್ರೀರಾಮಚಂದ್ರನ ಪರಮ ಭಕ್ತನಾದ ಆಂಜನೇಯನ ಮೇ- ಆಂಜನೇಯನ ಅಂಗದ ಮೇಲೆ ಇಷ್ಟಲಿಂಗವನ್ನು ಕರುಣಿಸಿ ಆ ಯಾವ ಆಂಜನೇಯನಿಗೆ ಅಷ್ಟಲಿಂಗಾನಂದದ ಮುಕ್ತಿಯ ಸಾಮ್ರಾಜ್ಯವನ್ನು ದಯಪಾಲಿಸಿದಂತಹ ಗಂಡುಗಲಿ ವೀರಭದ್ರೇಶ್ವರ ದೊರೆಯೇ ನಿನಗಾರು ಸರಿಯೇ. ಸರಿ ಸರಿ ಎಂದವರ ನಾನು ನಾನೆಂಬ ಕೆಟ್ಟ ಅಜ್ಞಾನರಿ ಒಬ್ಬರ. ಹೇ ದೇವಾ, ಜಗದೊಳಗೆ ಮಿಗಿಲೆನಿಸಿ ಜಗದೊಳಗೆ ಜಗ್ಜಗಿಸಿ ಅರಳಿದ ಕಮಲದಂತಿರುವ ಈ ಭರತ ಖಂಡದೊಳ ಕರ್ನಾಟಕ ರಾಜ್ಯದಿ ತುಂಬಿ ರಾಗ ಪರಾಗ ಸ್ಪರ್ಶದಂತಿರುವ ಅಂದಿನ ಶಿಕಾಪುರ ಇಂದಿನ ಈ ಕೊಟ್ಟೂರಿನಲ್ಲಿ ನೀ ನೆಲೆಸಿ ಬೇಡಿದ ಭಕ್ತರ ಇಷ್ಟಾರ್ಥವನ್ನು ಪೂರೈಸಿ ಗಚ್ಚಿನ ಮಠದೊಳು ಶಿವೈಕ್ಯನಾದ ಕೊಟ್ಟೂರು ಗುರು ಬಸವರಾಜೇಂದ್ರ ಸ್ವಾಮಿ ಎದುರು ಬೊಬ್ಬರ. ಅಹಹಹಹ ರುದ್ರ, ಶಿವಶರಣೆ ಸುವಿಚರಣೆ ಬಹು ಸುಗುಣೆ ಅತಿ ಕರುಣೆ ಆಚರಣೆ, ಅವಳಂತೆ ನಿಮ್ಮ ಪತಿಯ ಸೇವೆಯ ಮಾಡಿರಮ್ಮ, ಮಾಡಿ ಮುಕುತಿಯ ಪಡೆಯಿರಮ್ಮ. ಅವಳೇ ಅವಳೆ ನೋಡು ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ. ಆ ತಾಯಿಯ ಕತೆ ಸಚ್ಚರಿತ್ರೆ ಜೀವನದ ಕತೆ ಹೇಳುವೆನು ನಾ ಅವಳ ಕತೆ.
ಮಲ್ಲಯ್ಯ ಅವಳ ಇಷ್ಟ ದೇವತೆ, ಹುಚ್ಚು ಬರಮರಡ್ಡಿ ಅವಳ ಪತಿ. ಅತ್ತಿಗೆಯೊಬ್ಬಳು ನಾಗಮ್ಮ, ನಾದಿನಿಯಳು ನಿಂಗಮ್ಮ, ಅತ್ತೆ ತಾ ನೀಲಮ್ಮ. ದಿನನಿತ್ಯದ ಇವರ ಸೇವೆಯನ್ನು ಮಾಡಬೇಕು. ಐದು ಗಿಡ್ಲಿ ಜೋಳವನ್ನು ಇವಳೊಬ್ಬಳೇ ಬೀಸಬೇಕು. ಇದು ಅವಳ ದಿನನಿತ್ಯದ ಕಾಯಕ. ಮಾಡದಿದ್ದರೆ ಬರುವುದು ಅವಳಿಗೆ ಮುರಕ. ಆಗ ಮಲ್ಲಯ್ಯನ ಅವಳಿಗೆ ಸಹಾಯಕ. ದಿನ ಬರುವನು ಜಂಗಮನು, ಭಿಕ್ಷೆ ನೀಡಿರೆಂದು ಕೂಗುವನು. ಮಲ್ಲಮ್ಮ ನೀಡುವಳು ಜಂಗಮನಿಗೆ ಭಿಕ್ಷೆಯನ್ನು. ಇದ ನೋಡಿದ ನಾಗವ್ವ ನಿಂಗವ್ವರು ಮನೆಯೊಡತಿಯಳು ಮಲ್ಲಮ್ಮ, ಇವಳಿಗೆ ಎಷ್ಟು ಸೊಕ್ಕಮ್ಮ. ಮಾಡಬೇಕಿವಳಿಗೆಂದರು. ಅವಳತ್ತೆಯನ್ನು ಕಂಡರು, ಹೀಗೆಂದು ಪೇಳಿದರು. ಮಲ್ಲವ್ವ ಮಾಡಿಗಳು ಜಂಗಮನ ಸಂಘ, ದಿನ ಮನೆಗೆ ಬರುವನು ಆ ಮುನಿಮಂಗ, ಮುಂದೆ ಮನೆತನದ ಗೌರವಕ್ಕೆ ಬರುವುದು ಮಾನಭಂಗ. ಈ ಸುದ್ದಿಯನ್ನು ಕೇಳಿದ ಅವಳತ್ತೆ ಕೇಳುತ್ತಾಳೆ, ಯಾವ ನೆಲೆ ಆ ಕತ್ತೆ, ನಾಳೆ ಬಂದಾಕ್ಷಣ ಒಡೆದತ್ರಿ ಆಚೆಗೆ. ಆಹಾಹಾಹಾ ರುದ್ರ, ಎಂದಿನಂತೆ ಮರುದಿನ ಜಂಗಮನು ಭಿಕ್ಷೆಗೆಂದು ಬಂದನು, ಭಿಕ್ಷೆ ನೀಡಿರೆಂದು ಕೂಗಿದನು. ಮಲ್ಲಮ್ಮ ನೀಡಿದರೆ ಅವನಿಗೆ ಭಿಕ್ಷೆ, ಕಾದಿತ್ತವನಿಗೆ ತಕ್ಕ ಶಿಕ್ಷೆ. ನಾಗವ್ವ ನಿಂಗವ್ವರು ಬಂದರು, ಸೊಂಟಕ್ಕೆ ಸೆರಗನ್ನು ಕಟ್ಟಿದರು, ಕೈಯಲ್ಲಿ ಪೊರಕೆಯನ್ನು ಹಿಡಿದರು. ಜಂಗಮನನ್ನು ಚೆನ್ನಾಗಿ ಬಾರಿಸಿ ಹೊರಗಟ್ಟಿದರು. ಹಠವಾದಿ ಜಂಗಮ ಮರುದಿನ ಬಂದನು, ಭಿಕ್ಷೆ ನೀಡು ಎಂದು ಕೂಗಿದನು. ಇತ್ತಲ ನಾಗವ್ವ ನಿಂಗವ್ವರು ಬಂದರು, ಜಂಗಮನನ್ನು ನೋಡಿದರು. ಎಲೇ ಜಂಗಮನೇ ಎಂದರು, ಒಳಗೆ ಹೋದರು, ಕೆಂಡವನ್ನು ತಂದರು, ಜಂಗಮನ ಜೋಳಿಗೆಗೆ ಸುರಿದರು. ಜಂಗಮನ ಜೋಳಿಗೆ ಉರಿಯಿತು, ಮನ ಕುದ್ದಿತು, ಕೋಪ ಮಿತಿ ಮೀರಿತು. ಇತ್ತಲ ಜಂಗಮನು ಆ ಕೆಂಡವನ್ನು ತಂದನು, ಅವರ ಮನೆ ಬಾಗಿಲಿಗೆ ಸುರಿದನು. ನನ್ನ ಜೋಳಿಗೆ ಉರಿದಂತೆ ನಿಮ್ಮ ಮನೆ ಉರಿಯಲಿ ಎಂದನು. ಶಾಪವನ್ನು ಕೊಟ್ಟನು, ಮುಂದಿನ ಮನೆಗೆ ತಾತೆರಳಿದನು. ರುದ್ರ, ಇತ್ತ ಮಲ್ಲವ್ವ ಇಟ್ಟ ಸೋಸಿ ಜೋಳವ ಬೀಸಿ ಓದಳುತ್ತ ಅತಿರೋಸಿ. ಅಹಹಹ ರುದ್ರ, ರೋಸಿದ ಮಲ್ಲವ್ವ ನಿದ್ರೆಯಿಂದೊರಗಿ ಇದ ಕಂಡ ಮಲ್ಲಯ್ಯನು ಮರುಗಿ ಓಡಿ ಬಂದನು ಸಹಾಯಕ್ಕಾಗಿ. ಬಂದ ಮಲ್ಲಯ್ಯ ಉಳಿದ ಜೋಳವ ಬೀಸಿ ಹಿಟ್ಟ ಸೋಸಿ ಮಾಯವಾದನು ತಾ ಸೇವೆ ಸಾಗಿಸಿ. ಹೇ ದೇವಾ, ಮಲಗಿರುವ ಮಲ್ಲವ್ವನ ಕಂಡು ನಾಗವ್ವ ನಿಂಗವ್ವರಲ್ಲಿಗೆ ಬಂದು ಎಬ್ಬಿಸಿದರು ಹೀಗೆಂದು: ಏನೇ ಮಲ್ಲಿ ಮಲಗಿರುವ ಎಲ್ಲೇ ಬಿಲ್ಲಿ, ಮಾಡುವವರಾರೇ ಸುರಬಿಲ್ಲಿ. ಅವಳತ್ತೆಯನ್ನು ಕಂಡರು ಹೀಗೆಂದು ಹೇಳಿದರು: ಹುಚ್ಚು ಗಂಡನಿಗೆ ಮಾಡಿದ ಮೋಡಿ, ಮನೆತನದ ಗೌರವಕ್ಕೆ ಬಳಿದು ಕಲುಕಾದರಾಡೆ.
ನಾಗವ್ವ ನಿಂಗವ್ವರು ಬಂದರು, ಮಲ್ಲಮ್ಮನನ್ನು ಚೆನ್ನಾಗಿ ಬಾರಿಸಿದರು, ಅಳಸಿದ ಅಂಬಲಿಯನ್ನು ಬುತ್ತಿಯನ್ನು ಕಟ್ಟಿದರು, ಮಲ್ಲಮ್ಮನನ್ನು ಕಾಡಿಗಟ್ಟಿದರು. ನೋಡಬೇಕಾ ಕಾಡ ಸೌಂದರ್ಯದ ಬೀಡ, ಅದ ವರ್ಣಿಸಲು ಅಸದಳವು ನೋಡ. ಹಸಿರಿನ ಬನಸಿರಿಗೆ ಒಲಿದು ಸೌಂದರ್ಯದ ಸರಸ್ವತಿ ಧರೆಗಿಳಿದು ಹರಿಯುವ ನದಿಯಲ್ಲಿ ಈಜಾಡಿ ಹೂ ಬನದಲ್ಲಿ ನಲಿಯುತ್ತ ಓಲಾಡಿ. ಏ ದೇವಾ, ಇತ್ತ ಮಲ್ಲವ್ವ ಕಾಡ ಸೇರಿ ಜಂಗಮರ ಪಾದ ಪೂಜೆಯ ಮಾಡಿ ಬಂದ ಜಂಗಮರ ಪಾದೋ ಪೂಜಿಸಿ ಹರಿಯುತ್ತಿದ್ದಳು ಹೂಗಳ, ಪಠಿಸುತ್ತಿದ್ದಳು ಶಿವನ ಶ್ರುತಿಗಳ. ಆಹಾಹಾಹಾ ರುದ್ರ. ಆಗ ಅವಳ ಪತಿ ಬಂದನು ಬಂದನು ಕಾಡಿಗೆ ಓಡಿ. ನೋಡಿದನು ಸತಿಭಕ್ತಿಯ ಬಲು ಆನಂದದಿಂದಲವನು. ನಾಗವ್ವ ನಿಂಗವ್ವರ ಮಾತ ಕೇಳಿ ಕೆಟ್ಟೆ ನನ್ನ ಪತಿ ನನ್ನ ಸತಿಗಳು ಅತ್ಯಂತ ಶೀಲವಂತೆ ಸುಗುಣವಂತೆ. ನಡೆದ ವಿಚಾರವನ್ನು ಮನೆಗೆ ಬಂದನು, ನಾಗವ್ವ ನಿಂಗವ್ವರಿಗೆ ಮತ್ತು ತನ್ನ ತಾಯಿಗೆ ಹೇಳಿದನು. ಇತ್ತಲ ನಾಗವ್ವ ನಿಂಗವ್ವರು ಹುಚ್ಚು ಬರಮರೆಡ್ಡಿಯನ್ನು ಕಂಡರು, ಹೀಗೆಂದು ಹೇಳಿಯರು: ನಿನ್ನ ಸತಿ ಸೇರಿ ಏಳು ನಿನ್ನ ಸತಿ ಸೇರಿ ಏಳು ಅಡವಿಯನ್ನು ಮಾಡಿ ಏಳು ಜಂಗಮನ ಸಂಘವನು, ಬೇಗ ಕತ್ತರಿಸಬಳ ರುಂಡವನ್ನು. ಇತ್ತಲ ಹುಚ್ಚು ಬರಮರೆಡ್ಡಿ ಕೊಡಲೆಯನ್ನು ಹಿಡಿದನು, ಮಲ್ಲಮ್ಮನಿದ್ದ ಕಡೆಗೆ ನಡೆದನು. ಮಲ್ಲಮ್ಮನನ್ನು ನೋಡುತ್ತ ನಿಂತನು. ಏನೇ ಮಲ್ಲಿ ಮಾಡಿರುವೇನೇ ಈ ಜಂಗಮನ ಸಂಘವ ನೀನಿಲ್ಲಿ? ಕೊಡಲಿಯನ್ನು ತಂದನು, ಮಲ್ಲಮ್ಮನನ್ನು ಕಡಿಯಲು ಮುಂದಾದನು. ಇತ್ತ ಮಲ್ಲವ್ವ ಪತಿಗೆ ಶಿರವಾಗಿ ಕೂಗಿ ಕರೆದಳು ಶ್ರೀಶೈಲ ಮಲ್ಲಿಕಾರ್ಜುನನಾಗಿ. ಪ್ರತ್ಯಕ್ಷನಾದ ಮಲ್ಲಿಕಾರ್ಜುನ ಜಗವಾಯಿತು ಪಾವನ, ಜಗಕ್ಕೆ ಬಿತ್ತರಿಸಿದನು ಮಲ್ಲಮ್ಮನ ಚರಿತೆಯನ. ಇತ್ತ ಜಂಗಮನು ಕೊಟ್ಟಂತ ಶಾಪದಂತೆ ಅವರ ಮನೆ ಊರಿದು ಹೋಗಿತ್ತು ವ್ಯಾಧಿ. ಇತ್ತಲ ನಾಗವ್ವ ನಿಂಗವರು ಓಡೋಡಿ ಬಂದರು, ಮಲ್ಲವ್ವನ ಪಾದಕ್ಕೆರಗಿದರು. ನೀನೇ ಅತ್ಯಂತ ಸುಗುಣವಂತೆ, ಶೀಲವಂತೆ, ಮಹಾಪತಿವ್ರತೆ. ನಿನಗೆ ಆಡಬಾರದ ಮಾತನ್ನಾಡಿದೆವು, ಆಡಬಾರದ ಮಾತನ್ನಾಡಿದೆವು, ನಮ್ಮದು ತಪ್ಪಾಯಿತು ಎಂದರು. ಮಲ್ಲವ್ವನ ಪಾದಕ್ಕೆರಗಿದರು. ಆಹಾಹಾಹಾ ರುದ್ರ, ಈಗಲೂ ಯಾವ ಸತಿಯು ನನ್ನ ಪತಿಯ ಇಷ್ಟ ದೈವವೆಂದು ಸೂರ್ಯೋದಯದ ಕಾಲಕ್ಕೆ ಪತಿಯ ಪಾದಗಳಿಗೆ ನಮಸ್ಕರಿಸಿ ಪತಿಗೆ ಶಿರವಾಗಿ ನಡೆಯುವರು ಅಂತವರ ಮುತ್ತೈದನವನ್ನು ಕಾಪಾಡುವನಪ್ಪ ದೇವ ರುದ್ರ ಕಾಳಿಯ ರಮಣ. ಜಲದ.